ವರದಿ Prashant S Nagnuri.
Public network T V Karnataka. Hatti Halur ಭೀಕರ ಅಪಘಾತ. ಮೇಲ್ಮನಹಟ್ಟಿ ಏಳ್ಪಟ್ಟಿ ಗುಡ್ಡದ ಹತ್ತಿರ ಕೋಳಿ ಗೊಬ್ಬರ ತುಂಬಿ ನಿಂತ ಟ್ರ್ಯಾಕ್ಟರ್ ಟ್ರೇಲಿಗೆ ಡಿಕ್ಕಿ. ಸ್ಥಳದಲ್ಲೇ ಸಾವನ್ನಪ್ಪಿದ ಮೃತ ದುರ್ದೈವಿ ಮಲ್ಲಿಕಾರ್ಜುನ್ ಪಾಟೀಲ್, KSRTC ಬಸ್ ಡ್ರೈವರ್. ಇನ್ನೋರ್ವ ಯುವಕ ಅಪ್ಪಣ್ಣ ಹಿರೇಗೋಳಿ ಖಾಸಗಿ ಗೋಕಾಕ್ ಆಸ್ಪತ್ರೆಯೊಂದರಲ್ಲಿ ದಾಖಲು. ಜೀವನ ಮರಣದ ಮಧ್ಯ ಹೋರಾಟ. ರೈತರಲ್ಲಿ ನಮ್ಮ ವಾಹಿನಿಯಾದ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ವತಿಯಿಂದ ಮನವಿ ಏನೆಂದರೆ, ರೈತರು ತಮ್ಮ ಟ್ರ್ಯಾಕ್ಟರ್ ಟ್ರೇಲಿಗಳನ್ನು ರಸ್ತೆಯ ಬದಿಗೆ ನಿಲ್ಲಿಸಬೇಡಿ. ಏಕೆಂದರೆ ಇಂತಹ ಅಪಘಾತಗಳನ್ನು ತಪ್ಪಿಸಬಹುದು ಹಾಗೂ ಕುಟುಂಬಸ್ಥರನ್ನು ರಕ್ಷಿಸಬಹುದು. ವರದಿ Prashant S Naganuri, public network T V Karnataka.